ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆಯಲ್ಲಿ ಶ್ರೀರಾಮ ಸಕ್ಕರೆ ಕಾರ್ಖಾನೆಯ ಪುನರ್ ಪ್ರಾರಂಭಿಸಲು ಕೋರಿದ್ದೆ. ಅದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ.
ಓಕೆ.
ಆ ಉತ್ತರದಲ್ಲಿ ಸ್ಪಷ್ಟವಾಗಿ ನಿರ್ದಿಷ್ಟವಾದಂಥ ದಿನಾಂಕವನ್ನು ಮಾಡಿಲ್ಲ. ಅದೇ ರೀತಿಲಿ ಈ ಒಂದು ಕಾರ್ಖಾನೆ ಏನು ದಿನಾಂಕ 17/5/2022ರಂದು 40 ವರ್ಷಗಳ ಕಾಲ ನಿರಾಣಿ ಶುಗರ್ಸ್ ಅವರಿಗೆ ಒಂದು ಅಗ್ರಿಮೆಂಟನ್ನು ಮಾಡಿಕೊಟ್ಟಿದ್ದಾರೆ. ತುಂಬ ಸಂತೋಷ. ರೈತರ ಹಿತ ಕಾಪಾಡುವಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ. ಸಕ್ಕರೆ ಏನು ಶುಗರ್
ಆಯ್ತು, ಈಗ ರವಿಶಂಕರ್ ಪ್ರಶ್ನೆಗೆ ಸಾಲಿಗ್ರಾಮದ ಚುಂಚನಕಟ್ಟೆ ಸಕ್ಕರೆ ಕಾರ್ಖಾನೆಯನ್ನು ಯಾವಾಗ ಪ್ರಾರಂಭಿಸ್ತೀರಾ ಅದು ಹೇಳಿ.
ಅದೇ ರೀತಿಲಿ ಒಂದೆರಡು ನಿಮಿಷ ಅಧ್ಯಕ್ಷರೇ, ಏನು ಇವತ್ತು ನಮ್ಮ ಸಕ್ಕರೆ ಕಾರ್ಖಾನೆಯ ಅಗ್ರಿಮೆಂಟನ್ನು ಮಾಡಿದರೆ ಅದಾದಮೇಲೆ ಅಗ್ರಿಮೆಂಟನ್ನು ರಿಜಿಸ್ಟರ್ ಮಾಡಬೇಕಾಯಿತು.
ಆಯ್ತು, ವಿಚಾರದಲ್ಲಿ
ಇವತ್ತು ಇನ್ನೂ ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ. ಆದ್ದರಿಂದ ಭಾಳಷ್ಟು ರೀತಿಯಲ್ಲಿ ನಮ್ಮ ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ಜೊತೆಗೆ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕಾರ್ಮಿಕರು ಕೂಡ ಆತಂಕಕ್ಕೆ ಒಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಆ ಭಾಗದಲ್ಲಿ ಸುಮಾರು 1,50,000 ಅಷ್ಟು ಶುಗರ್ ಟನ್ನಿನ ಶುಗರನ್ನು ಕೇನನ್ನು ಬೆಳೆಯುವಂಥದ್ದು ಅಲ್ಲಿ ಆಗ್ತಾ ಇದೆ. ಅದರಲ್ಲಿ ಕೇವಲ ಕಳೆದ ವರ್ಷ 23,000 ಟನ್ನನ್ನು ಮಾತ್ರ ಹರಿಯುವಲ್ಲಿ ಯಶಸ್ವಿಯಾಗಿದೆ. ಅದರ ಹಿಂದಿನ ವರ್ಷ 20,000 ಟನ್ನನ್ನು ಹರಿದಿರ್ತಕ್ಕಂಥ ಸಂದರ್ಭದಲ್ಲಿ ಯಾಕೆ ನಮ್ಮ ರೈತರು ಮತ್ತು ಕಾರ್ಮಿಕರು ಆತಂಕ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ, 2006ನೇ ಇಸ್ವಿಯಲ್ಲಿ ಇದೇ ಸಕ್ಕರೆ ಕಾರ್ಖಾನೆಯನ್ನು ಅಂಬಿಕಾ ಶುಗರ್ಸ್ ಅವರಿಗೆ ಒಂದು ಅಗ್ರಿಮೆಂಟನ್ನು ಮಾಡಿದರು. ಅವತ್ತು ಅಗ್ರಿಮೆಂಟನ್ನು ಮಾಡಿದ್ರು ಕೂಡ ಜೊತೆಗೆ ಅದು ಅಗ್ರಿಮೆಂಟನ್ನು ರಿಜಿಸ್ಟರ್ ಮಾಡಿರಲಿಲ್ಲ.
ಉತ್ತರ ಬರಲಿಲ್ಲ.
ಅವತ್ತು ಒಂದು 5-6 ವರ್ಷಗಳ ಕಾಲ ಅವರು ನಡೆಸಿ ಅವರು ಕೈ ಬಿಟ್ಟು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಒಂದು ನಿಮಿಷ, ಇವತ್ತು ನಮ್ಮ ಭಾಗದ ರೈತರಿಗೆ ನ್ಯಾಯವನ್ನು ಕೊಡಿಸ್ಬೇಕು, ನಮ್ಮ ಕಾರ್ಮಿಕರಿಗೆ ನ್ಯಾಯವನ್ನು ಕೊಡಿಸ್ಬೇಕು.
ರವಿಶಂಕರ್, ಆಯ್ತು ರವಿಶಂಕರ್,
ಇವತ್ತು ಏನು ನಿರಾಣಿ ಶುಗರ್ಸ್ ಅವರು ಅಗ್ರಿಮೆಂಟನ್ನು ಮಾಡಿಕೊಟ್ಟಿದ್ದಾರೆ, ಅವರು ಅಗ್ರಿಮೆಂಟನ್ನು ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರನ್ನು ಸಮಾಲೋಚನೆಯನ್ನು ಮಾಡಿ, ನಾನು ಕೂಡ ನಿರಾಣಿ ಶುಗರ್ಸ್ ಅವ್ರ ಜೊತೆ ಸಮಾಲೋಚನೆಯನ್ನು ಮಾಡಿದ್ದೇನೆ. ಅವರು ಅಗ್ರಿಮೆಂಟನ್ನು ರಿಜಿಸ್ಟರ್ ಮಾಡ್ಕೊಳ್ತೀನಿ, ಒಂದು 3 ತಿಂಗಳ ಕಾಲ ಸಮಯವನ್ನು ಅವಕಾಶವನ್ನು ಕೊಡಿಸಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ.
ಆಯ್ತು, ನೀವೆಲ್ಲ ಕೇಳಿ.
ಅದಕ್ಕೆ ನಾನು ಕೂಡ ಈ ಸಂದರ್ಭದಲ್ಲಿ ನಮ್ಮ ಸಕ್ಕರೆಯ ಸಚಿವರಿಗೆ ಗಮನ ಸೆಳೆಯೋದಿಷ್ಟೇ, ಆದಷ್ಟು ಬೇಗ ಈ ಸಕ್ಕರೆ ಕಾರ್ಖಾನೆಯನ್ನ ಅಗ್ರಿಮೆಂಟನ್ನು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು.
ಓಕೆ.
ತನ್ಮೂಲಕ ಇದನ್ನ ಪ್ರಾರಂಭಿಸುವಂತ ನಿಟ್ಟಿನಲ್ಲಿ ಕ್ರಮವನ್ನ ಸರ್ಕಾರದಿಂದ ಜರುಗಿಸ್ಬೇಕಂತ ಹೇಳಿ ನಿಮ್ಮ ಮುಖೇನ ನಾನು ಸಕ್ಕರೆ ಸಚಿವರಿಗೆ ವಿನಂತಿಯನ್ನ ಮಾಡ್ತೇನೆ ಮತ್ತು ಗಮನವನ್ನ ಸೆಳೆಯಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.